ಕುರಿಕೋಟಾ ಹೋಟೆಲ್ಗಳ ವಿದ್ಯುತ್ ಸಂಪರ್ಕ ಕಡಿತ, ಹೆದ್ದಾರಿ ತಡೆದು ಪ್ರತಿಭಟನೆ. ಕಮಲಾಪುರ ತಾಲೂಕಿನ ಕುರಿಕೋಟ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಅಂಟಿಕೊಂಡಿರುವ ಹೋಟೆಲ್ಗಳ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿರುವುದನ್ನು ವಿರೋಧಿಸಿ ಹೋಟೆಲ್ ಮಾಲೀಕರು, ಗ್ರಾಮಸ್ಥರು ಸೋಮವಾರ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗಣೇಶ್ ಚಿಕ್ಕನಾಂಗವ ಮಾತನಾಡಿ, ಹೋಟೆಲ್ಗಳು ರಾಷ್ಟ್ರೀಯ ಹೆದ್ದಾರಿ ಅಂಟಿಕೊಂಡಿವೆ ಎಂಬ ಕಾರಣಕ್ಕೆ ಹೆದ್ದಾರಿ ಪ್ರಾಧಿಕಾರದವರು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಮಹಂಗಾವ್ ಕ್ರಾಸ್, ಕಮಲಾಪುರ, ಹಳ್ಳಿಕೇಡ್ ಸೇರಿದಂತೆ ಹೆದ್ದಾರಿಗೆ ಅಂಟಿಕೊಂಡಿರುವ ಎಲ್ಲಾ ಗ್ರಾಮಗಳಲ್ಲಿ ಹೋಟೆಲ್, ಅಂಗಡಿ ಮುಂಗಟ್ಟುಗಳು ರಸ್ತೆ ಬದಿಯಲ್ಲಿ ಇವೆ. ಹೆದ್ದಾರಿ ಜಾಗದಲ್ಲಿ ವ್ಯವಹಾರ ನಡೆಸುತ್ತಿದ್ದಾರೆ. ಸಾಕಷ್ಟು ಸಂಚಾರ ದಟ್ಟಣೆ ಉಂಟಾಗುತ್ತಿದೆ. ಅಲ್ಲೆಲ್ಲೋ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿಲ್ಲ. ಕೇವಲ ಕುರಿಕೋಟ ಗ್ರಾಮದಲ್ಲಿ ಮಾತ್ರ ಈ ನಿರ್ಧಾರ ತೆಗೆದುಕೊಂಡಿರುವ ಹೆದ್ದಾರಿ ಪ್ರಾಧಿಕಾರ ಹಾಗೂ ಜೆಸ್ಕಾಂ ಅಧಿಕಾರಿಗಳ ಮೇಲೆ ಅನುದಾನಕ್ಕೆ ಎಡೆಮಾಡಿಕೊಡುತ್ತಿದೆ ಎಂದರು. ಬಡವರು ಸಣ್ಣ ಪುಟ್ಟ ಹೋಟೆಲ್ ಮಾಡಿಕೊಂಡು ತಮ್ಮ ಜೀವನ ನಿರ್ವಹಣೆಯನ್ನ ಮಾಡುತ್ತಿದ್ದು, ವಿದ್ಯುತ್ ಸಂಪರ್ಕ ಕಡಿತದಿಂದ ಸಂಜೆ ಆರಕ್ಕೆ ಹೋಟೆಲ್ ಮುಚ್ಚೋ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ನಷ್ಟ ಅನುಭವಿಸುತ್ತಿದ್ದಾರೆ. ಕೂಡಲೇ ವಿದ್ಯುತ್ ಸಂಪರ್ಕ ಒದಗಿಸಬೇಕು. ವಿಳಂಬವಾದರೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು. ತಹಶೀಲ್ದಾರ್ ಮೊಹಮ್ಮದ್ ಮೊಹಸೀನಾ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಿಪಿಐಎಂ ತಾಲೂಕು ಘಟಕದ ಕಾರ್ಯದರ್ಶಿ ಮೆಹಬೂಬ್ ಪಾಷಾ, ಪಿಕೆಪಿಎಸ್ ಮಾಜಿ ಅಧ್ಯಕ್ಷ ಯೂನುಸ್ ಪಟೇಲ್, ಕಾಂಗ್ರೆಸ್ ಮುಖಂಡ ಸತೀಶ್ ಸಾಹು, ಬಿಜೆಪಿ ಮುಖಂಡ ಅಜರಾ ಪಟೇಲ್, ದೇಶ್ಮುಖ್, ಬಸವಣ್ಣ, ಶಿವಲಿಂಗ ಅಣವೀರ ಮತ್ತಿತರರು ಹಾಜರಿದ್ದರು.
ಆವಾಜ್ ದೋ. ನ್ಯಾಷನಲ್ ಹೈವೇದವ್ರು ಕರೆಂಟ್ ಕಟ್ ಮಾಡಿದಾನ, ಪುನಃ ಕರೆಂಟ್ ಕೊಳ್ಳಬೇಕು. ನ್ಯಾಷನಲ್ ಹೈವೇದವ್ರು ಕರೆಂಟ್ ಕಟ್ ಮಾಡಿದಾನ, ಪುನಃ ಕೊಳ್ಳಬೇಕು. ನ್ಯಾಷನಲ್ದವರಿಗೆ ಧಿಕ್ಕಾರ, ನ್ಯಾಷನಲ್ದವರಿಗೆ ಧಿಕ್ಕಾರ.
ಇವತ್ತು ಕುರ್ಕೋಟ ನ್ಯಾಷನಲ್ ಹೈವೇ ಐವತ್ತರ ಮೇಲೆ ಧರಣಿ ಸತ್ಯಾಗ್ರಹ ಮಾಡುವುದ ವಿಷಯ ಏನಪ್ಪ ಅಂದರೆ, ಸುಮಾರು ಎರಡು ತಿಂಗಳಿಂದ ಈ ಕುರ್ಕೋಟ ಬ್ರಿಡ್ಜ್ ಪಕ್ಕದಲ್ಲಿ ಇರ್ತಕ್ಕಂಥ ಎಡ ಮತ್ತು ಬಲ ಬಲಗಳಿರ್ತಕ್ಕಂಥ ಹೋಟೆಲ್ಗಳ ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡಿದ್ದಾರೆ. ಯಾರು ಎನ್ ಎಚ್ದವರು ಕೆ ಇ ಬಿದವರು ಲೆಟರ್ ಕೊಟ್ಟಿದ್ದಾರೆ, ಇದರಿಂದ ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದೆ, ಕಟ್ ಮಾಡಿ ಅಂತ. ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು ಇಷ್ಟೇ, ಒಂದು ವೇಳೆ ನಾವು ಅನಧಿಕೃತವಾಗಿ ಸರ್ಕಾರಿ ಜಾಗದಲ್ಲಿ ಇದ್ದರೆ ನಮಗೆ ಕೆ ಇ ಬಿದವರು ಪರ್ಮಿಷನ್ ಹೆಂಗೆ ಕೊಟ್ಟರು? ನೋಟಿಸ್ ಕೊಟ್ಟಿದ್ದಾರೆ ಅಂತ ಅವ್ರು ಏನೇ ಹೇಳ್ತಾವೆ. ನೋಟಿಸ್ ಕೊಟ್ಟಿದ್ರಪ್ಪ, ನೋಟಿಸ್ ಕೊಟ್ಟಿದ್ದು ಗುಲ್ಬರ್ಗಾಯಿಂದ ಪೂರಾ ಹುಮ್ನಾ ತನಕ ಎಲ್ಲರೂ ನೋಟಿಸ್ ಕೊಟ್ಟಿರಿ, ಬರೀ ಕುರ್ಕೋಟ ಅಷ್ಟೇ ಯಾಕೆ ಲೈನ್ ಕಟ್ ಮಾಡಿದಿರಿ? ನಿಮ್ಮ ಉದ್ದೇಶ ಏನದ? ಏನು ಕುರ್ಕೋಟದಾಗ ಒಂದೇ ಲೈನ್ ಸ ಇದು ಟ್ರಾಫಿಕ್ ಜಾಮ್ ಆಗ್ತಾ ಇದೆಯಾ? ಮಾಗೋನ್ ಕ್ರಾಸ್ ಆಗ್ತಾ ಇಲ್ವಾ? ಕಮಲಾಪುರ ಆಗ್ತಾ ಇಲ್ವಾ? ಕಿಣ್ಣಿ ಸಳಕ್ಕೆ ಆಗ್ತಾ ಇಲ್ವಾ? ಹಳಕೇಡಕ್ಕೆ ಆಗ್ತಾ ಇಲ್ಲ? ಅದಕ್ಕೆ ನಾವು ಹೇಳ್ತಕ್ಕಂಥದ್ದಷ್ಟೇ ನೋಡ್ರಿ, ನಾವು ಬಡವ್ರ ಹೊಟ್ಟೆ ಮೇಲೆ ಹುಡ್ಲ್ಯಾಕೆ ಹೋಗ್ಬೇಡ್ರಿ, ನಮಗೆ ಪುನಃ ಕರೆಂಟ್ ಕೊಡ್ರಿ. ಕಟ್ ಮಾಡೋದಾದ್ರೂ ಅಷ್ಟು ಮಂದಿ ಕಟ್ ಮಾಡಿರಿ, ನಾವು ಒಬ್ಬರೇ ರೋಡಿಗೆ ಇದ್ದೀವಿ, ನೀವು ಯಾಕೋ ಉದ್ದೇಶಪೂರ್ವಕವಾಗಿ ಮಾಡಿದ್ದೀರಿ ಅಂತಕ್ಕಂಥದ್ದು ಮೇಲ್ನೋಟ ಕಂಡು ಬರ್ತಾ ಇದೆ. ಒಂದು ವೇಳೆ ಮುಂದೆ ಒಂದು ಎಂಟು ದಿವಸ ನಾವು ಟೈಮ್ ಕೊಡ್ತಾ ಇದ್ದೀವಿ ಅವ್ರಿಗೆ, ಎಂಟು ದಿವಸ ಒಳಗಡೆ ನಮಗೆ ಕರೆಂಟ್ ಹಾಕಿದ್ರು ಸರಿ, ಇದ್ದಿಲ್ಲ ಮತ್ತೆ ನಾವು ನಮ್ಮ ಗ್ರಾಮಸ್ಥರೆಲ್ಲ ಸೇರಿಕೊಂಡು, ಎಲ್ಲ ಹೋಟೆಲ್ ಮಾಲೀಕರ ಜೊತೆ ಸೇರಿಕೊಂಡು ಯಾವ ರೀತಿ ಮುಂದಿನ ಹೋರಾಟವನ್ನು ಮಾಡಬೇಕಂತಕ್ಕಂಥದ್ದು ನಾವೆಲ್ಲರೂ ಕೂಡ ಡಿಸೈಡ್ ಮಾಡ್ತೀವಿ.
ಇವಾಗ ರೀ ಜೆಸ್ಕಾಮ್ದವ್ರು ಲೈಟ್ ಕಟ್ ಮಾಡಿ, ಜೆಸ್ಕಾಮ್ದವ್ರು ಯಾಕೆ ಕಟ್ ಮಾಡ್ರಿ ಅಂತ ಕೇಳಿ.
ಜೆಸ್ಕಾಮ್ದವ್ರು ಯಾಕೆ ಕಟ್ ಮಾಡಿದ್ರ ಅಂತ ಕೇಳಿದ್ರೆ, ಎನ್ ಎಚ್ದವರು ಅವರಿಗೆ ಲೆಟರ್ ಬರೆದಿದ್ದಾರಂತೆ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಕಟ್ ಮಾಡಿ ಅಂತ ಹೇಳಿ.
ಇವಾಗ ಮಾಗಾಂವ್ ಕ್ರಾಸು, ಕಮಲಾಪುರ ಮುಂದ್ಗಡೆ ಔರಾದು.
ಅದೇ ಯಕ್ಷ ಪ್ರಶ್ನೆ. ಅದೇ ನಾನು ನನಗೆ ಎಲ್ಲೋ ಮೇಲ್ನೋಟಕ್ಕೆ ಏನು ಕಾಣ್ತಿದ್ದ, ಬೇರೆ ಹೋಟೆಲ್ದವ್ರ ಬಳಿ ಏನು ತೋಲತ್ರ ತೊಗೊಂಡು ಕೇಸಿ ಇವ್ರು ಅವ್ರ ಲೈನ್ ಇಟ್ಟಾರ, ನಮ್ಮಲ್ಲಿ ಏನು ಕೊಡಲ್ಲ ಅಂತ ಹೇಳಿ ಕೇಸಿ ನಮ್ಮದು ಬಂದು ಕಟ್ ಮಾಡ್ರಿ. ಅವ್ರದ್ದು ಏನಾರ ಆಸೆ ಇದ್ರೆ ಹೇಳಿ, ನಾವು ಕೊಡ್ತೀವಿ.